ಅಲ್ಲ ನೋಡು, ಎಷ್ಟು ಕರಿತೀವಿ, ಬರೋಲ್ಲ ಅಂತಾರೆ ಆ ಮುದುಕರಿಗೆ ಓಟು. ಅದಕ್ಕೆ ಮತ್ತೆ ಥೂ, ಯಾರಿಗೂ ಒಳ್ಳೇದು ಮಾಡಕ್ಕೆ ಹೋಗ್ಬಾರ್ದು ಈ ಕಾಲದಾಗೆ. ಬೋರಲ್ಲ ಅಂತಾರೆ ಪಾಪ. ನೋಡಿ, ಹೇಳಿರ್ತೀನಿ, ಇವತ್ತು ಹೇಳಿರ್ತೀನಿ. ಇಲ್ಲ ನಾನೇ ಅವ್ರಿಗಿನ್ನ ಮುಂದಾಗಿ ಸತ್ರು ಅವ್ರು ಸತ್ತವ್ರೆ ಅಂದ್ರೆ ನೀನು ಹೋಗ್ಕೂಡ್ದು. ಹ್ಞೂ, ಅವ್ರ ಮಕ ನೋಡ್ಕೂಡ್ದು ಪಾಪ. ನಾನು ಹೇಳಿರ್ತೀನಿ ನೋಡಿ, ನಾನು ಹೇಳಿ ಸಾಯ್ತೀನಿ. ಹ್ಞೂ, ಇನ್ನು ಮುಂದೆ ಹುಟ್ಟ ಮಕ್ಕಳಿಗೂ ಹೇಳ್ಬೇಕು. ಹ್ಞೂ, ಅವ್ರ ಮನೆ ಬಾಕ್ಲಕ್ಕೆ ನಾವು ಹೋಗ್ಬಾರ್ದು, ನಮ್ಮ ಮನೆ ಬಾಕ್ಲಕ್ಕೆ ಅವ್ರು ಹೋಗ್ಬಾರ್ದು. ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅನ್ನಂಗಿರ್ಬೇಕು ಪಾಪ. ಹುಟ್ಟ ಮಕ್ಕಳಿಗೆಲ್ಲ ಹೇಳ್ಬೇಕು.
ಎಲ್ಲಿ ಮಕ್ಳು ಹುಡ್ತಾವಮ್ಮ ನನಗೆ? ದೀಪ ಹೋಗಿ ಅಲ್ಲೇ ಇದ್ದಾಳೆ, ಇನ್ನೆಲ್ಲಿ ಹುಡ್ತಾವ ಬಿಡು. ಹ್ಞೂ, ಯಾವ ಹುಟ್ಟ ಮಕ್ಳಿಗೆ ಇನ್ನೇನು ಹೇಳೋಣ.
ಬಂದೇ ಬರ್ತಾಳೆ, ಹಾಗೆ ಆಗ್ತಾ ಒಂದಲ್ಲ ಒಂದಿನ. ಹ್ಞೂ, ಅದಕ್ಕೆ ಹೇಳ್ತಿರೋದು ನೋಡು, ಹೋಗ್ಬಾರ್ದು ಅಲ್ಲಿ, ಯಾರು ಹೋಗ್ಬಾರ್ದು. ಅವ್ರಿಗೂ ನಮಗೂ ಸಂಬಂಧನೇ ಇಲ್ಲ ಕಣಲ್ಲ ಪಾಪ. ಹ್ಞೂ, ಅದೇನಾಗುತ್ತಾ ಆಗಲಿ, ನೋಡೇ ಬಿಡೋಣ ಮನೆ ನನ್ನ ಮಕ್ಕಳು. ಹ್ಞೂ, ಅಲ್ಲ ನೋಡಿ, ಎಲ್ಲ ದುಡ್ಡು ದುಡಿಸ್ಕೊಂಡು ಇಸ್ಕೊಂತಾರೆ, ಇಸ್ಕೊಂಡು ಎಲ್ಲ ಹಾಳು ಮಾಡ್ತಾರೆ. ನಮಗೇನು 1 ರೂಪಾಯಿ ಕೊಡಲ್ಲ ಮನೆಯಾಳ್ರು. ಅವರೇ ಎಲ್ಲ ಕಿತ್ಕೊಂಡು ನಡಿ ಅಂತಾರೆ, ಎಲ್ಲ ಚಂದಾಗಿ ಸಿಗುತ್ತೆ, ಇಸ್ಕೊಂತಾರೆ. ಹ್ಞೂ, ಅದಕ್ಕೆ ಮತ್ತೆ ಮನೆ ತಮಕಾಗಿರೋದು. ಇಲ್ಲ ಅಂದಿದ್ರೆ ಇವನ ಕೈಲಿ ಆತಾಗದು, ಇವನ ಕೈಲಿ ಆತ್ವ ಆಗ್ತಿರ್ಲಿಲ್ಲ. ಹ್ಞೂ, ಓ ಇವನು ಎಂತ ನನ್ನ ಮಗ, ಇವನು ಒಳ್ಳೆನಲ್ಲ, ಇವನು ಕಂಟಿ ಅಮ್ಮ. ನಿಮ್ಮ ಚಿಕ್ಕಪ್ಪ ಇದಾನ, ಭಾರಿ ಅದಾನ ಅವ್ನ ಮನಸ್ನಾಗ ಇಕ್ಕ ಚಿಕ್ಕಪ್ಪ ಅಂತ ಅನ್ಕಂಬ್ಲೆ ಬೇಡ. ಹ್ಞೂ, ಅವ್ನು ಯಾವನ ಬ್ಯಾರೆ ಕಂಟಿ ಅಂಬನು ಅಂತ ಒಂದು ಯಾರನ ಕೇಳಿದ್ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಅನ್ಬೇಡ. ಯಾರ ಅವ್ನು ಯಾವನ ಕಂಟಿ ಶ್ವೇತಿ ಅನ್ಬೇಕು. ಹ್ಞೂ, ಹಂಗೆ ಅನ್ಬೇಕು.
ಬಿಡು. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತ ತಾಳ, ಹೋದ್ರು ಹೋಗ್ಲತ್ತ. ಆಮೇಲೆ ಯಾರ ಸವಾಸನ ಬೇಡ ಕಣಮ್ಮ, ನಮ್ಮ ಜೀವನ ನಾವು ನೋಡ್ಕೊಂಡಿದ್ದು ಬಿಡೋಣ. ಹ್ಞೂ, ಸುಮ್ಕಿರು. ಇವಾಗ ಯಾತ ತಲೆ ಕೆಡಿಸಬೇಡ ಬಿಡು, ಬರಲಿಲ್ಲ ಅಂದರೆ ಎಷ್ಟಪ್ಪ ಬಿಡ್ರಿ. ತಲೆ ಕೆಡಿಸಬೇಡ. ಇಲ್ಲೋಡು, ನನ್ನ ನಮ್ಮ ಅಪ್ಪ ನಮ್ಮಮ್ಮ ಅಂತಲೇ ನಾನೇ ಮುಚ್ಚಿಕೆ ಮೇಲೆ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿಲಿ, ನೀನು ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಆರಾಮಾಗಿದ್ದು ಬಿಡು. ಹ್ಞೂ, ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ, ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಅಲ್ಲ, ನೀನು ಇವಾಗ ಹೋಗ್ಲೇಬೇಡ ಅಲ್ಲಿಗೆ. ನೋಡು, ಹೇಳಿರ್ತೀನಿ, ಹುಟ್ಟ ಮಕ್ಳಿಗೂ ಹೇಳ್ಬೇಕು, ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ನಿಮ್ಮ ಅಪ್ಪ ನಿಮ್ಮಮ್ಮ ಸುತ್ತೇರಂದ್ರು ನೀನು ಹೋಗ್ಬಾರ್ದು. ಹಾಂ, ಅಷ್ಟೇ, ನಾನು ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡು, ಅವನಾದ್ರ ಮಗ, ನೀನಾದ್ರ ಮಗ ಅಲ್ವಾ? ಅವ್ರಿಗಾದ್ರೂ ದುಡ್ಡು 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 ಕೊಡ್ತಾರೆ, ನಿನಗಾದ್ರೂ 1 ರೂಪಾಯಿ ಕೊಟ್ಟಾರ ಅವ್ರು ಅವ್ರ ಯೋಗ್ಯತೆಗೆ? ಹಾಂ, ಏನು ದುಡ್ದವ್ರು 1 ರೂಪಾಯಿ ಕೊಟ್ಟವ್ರೆ? ಹಾಂ, ನೋಡು, ಅವನಿಗಾದ್ರೆ ಮನೆ ತಮಕ್ಕೆಲ್ಲ ಕೊಡ್ತಾರಲ್ಲ. ಹಾಂ, ಅವಳು ಲಕ್ಷ್ಮಿ ಬೇರೆ ಮಾತಾಡ್ತಾಳೆ ಬಂದಿಲ್ಲಿ. ಅವಳ ಮನೆ ಹಾಳಾಗೋಗ, ಅವಳ್ದು ಹಾಳಾಗಲ್ಲ ಕಣ. ಊರಾಗ ಎಂತೆಂಥರ್ದು ಹಾಳಾಗೋತ, ಲಕ್ಷ್ಮಿದು ಹಾಳಾಗಲ್ಲ. ನೆಗದು ಬಿದ್ದೋಗ ಸೌತಿ ಏನು ಬರಲ್ಲ, ಓದ್ಕೊಂಡು ಹೋಗ ರೋಗ ಅನ್ಸುತ್ತೆ. ಹ್ಞೂ, ಮನೆ ಹಾಳು ಮುಂಡೆ ನಮ್ಮ ಮನೇನೆ ಹಾಳು ಮಾಡಿ ಬೆಂಕಿ ಕೀಳು. ಹ್ಞೂ, ಹೋಗ್ಬೇಡ್ರಿ, ಅವ್ರಿಗೂ ನಮಗೂ ಸಂಬಂಧನೇ ಇಲ್ಲ, ಹೋಗ್ಬೇಡ್ರಿ. ಯಾತಕ್ಕೆ ಬಂದು ಕರೆದವ್ರೆ ಯಾತ್ಕೋನು ಅಂದ್ರೂ ಹೋಗ್ಕೂಡ್ದು. ಹ್ಞೂ, ಇಷ್ಟೆಲ್ಲ ನಮಗೆ ಅವು ಮರ್ಯಾದೆ ಮಾಡ್ತಾರೆ ಅಂದಮೇಲೆ ಏನೋ ನಾವು ಕರಿಯ ನಮ್ತ ಹೋದ್ರೆ ಅವ್ರಿಗೆ ನಿಯತ್ತೆಲ್ಲ ಐತಿ. ಹಾಂ, ಅವ್ರಿಗೆ ಏನಂತ ಮಾಡಿಸ್ಕೊಂಡು ತಿಂಬ ಯೋಗ್ಯತೆ ಇಲ್ಲ ನಿಮ್ಮ ಅಪ್ಪ ನಿಮ್ಮಮ್ಮ ಈಗ ಅಷ್ಟೇನೆ. ಹ್ಞೂ, ಇಲ್ಲಿಗೆ ಬರೋಕೆ ಅವ್ರಿಗೆ ಅದೃಷ್ಟ ಇಲ್ಲ ಅಂತ ಹೇಳ್ಬೋದು, ನಂತ ಮಾಡಿಸ್ಕೊಂಡು ತಿನ್ನೋ ಯೋಗ್ಯತೆ ಇಲ್ಲ ಅವ್ರಿಗೆ.
ಅದೇ ಮತ್ತೆ. ಹ್ಞೂ, ನಾವು ಈಗ ಬಡತನನೇ ಆಗ್ಲೇಳು ನೆಮ್ಮದಿ ಮಾಡ್ಕೊಂತೀವಿ, ಅವತ್ತಿಂದ ಅವತ್ತೇ ಜೀವನ ಆಗ್ಲೇಳು, ನಾವು ಚೆನ್ನಾಗೇ ಇರೋದು. ನಾವೇನೇನು ಯಾರನ್ನೇನು ನೆಚ್ಕೊಂಡಿಲ್ಲ. ಹ್ಞೂ, ಅವ್ರೇನು ಅನ್ಕೊಂಡವ್ರೆ ಇವಾಗ ನಮ್ಮನ್ನೇ ನೆಚ್ಕೊಂಡು ಬಂದವ್ರು ತಿಂಬಕ್ಕಿಲ್ಲ ಅಮ್ಮಂಗೆ ಆಗ್ಬಿಟ್ಟೈತೆ ಆ ನನ್ನ ಮಗನಿಗೆ. ಹ್ಞೂ, ಆ ನನ್ನ ಮಗ ಸಿಗಲಿ ಮಾಡ್ತೀನಿ. ಹ್ಞೂ, ಎಲ್ಲಾದ್ರೂ ಹೋದ ಸಿಕ್ತಾನ ಸರಿಯಾಗಿ ಅಂದೇ ಅಂತೀನಿ. ನನ್ನ ಮಗನ ಬಿಡೋದಿಲ್ಲ ನಾನು, ಅಂದೇ ಅಂತೀನಿ. ಅಲ್ಲಿ ಓಪರ್ ನನ್ನ ಮಗ ದುಡ್ಸ್ಕೊಂತಾನಲ್ಲ, ಅವನೊಬ್ಬನೇ ಮಗ, ಅವನು ಅಲ್ಲಿ ಕಟ್ ನನ್ನ ಮಗ ಬರಲಿ ಇಲ್ಲಿ, ಚಪ್ಪಲಿ ತಗೊಂಡು ಹೊಡಿತೀನಿ ನಾನು ಮುಂದೆ ಏನಾನ ಬಂದ್ಬಿಟ್ರೆ ಅವನು.
ಬಿಡ್ರಪ್ಪ, ಯಾಕೆ ಗುದ್ದಾಡ್ತೀರ ಸುಮ್ಮನೆ?
ಹಂಗೆ ಮತ್ತೆ ಏನೋ ಒಂದು ಕೆಟ್ಟ ಟೈಮ್ ಬಂದಾಗ ಎಲ್ಲರೂ ಗುದ್ದಾಡ್ತಾರೆ, ಸೆನಕಾಗ ಅಂತ ಸಮಯ ಬಂದಾಗ ಎಲ್ಲರೂ ಸೆನಕಾಗ್ತಾರೆ. ಸುಮ್ಕಿರಪ್ಪ, ಅಣ್ಣ ತಮ್ಮಳವು ಇದ್ದಾವೆ, ಏನು ಮಾಡೋಕ್ಕಲ್ಲ. ಅಣ್ಣ ತಮ್ಮರು ಈಗ ಒಬ್ಬಿರತ್ತ ಒಬ್ಬಿದ್ರೆ ಏನು ಬರಲ್ಲ. ಒಬ್ಬಿರತ್ತಾಗಿ ಬೈದಾನೆ ಅಂದ್ರೆ ಯಾವುದಾದ್ರೂ ಬರ್ತವೆ. ಅಣ್ಣ ತಮ್ಮಳು ಅಂದ್ರೆ ಸಾಕು, ಯಾವುದಾದ್ರೂ ಒಂದು ಕೇಣಿ ಕಿತಾಪತಿ ಅಂದರೆ ಅಣ್ಣ ತಮ್ಮ ಹುಟ್ಟಿತಕ್ಕಿಂತವೆಲ್ಲ ಬರೋದು ಸಹಜ. ಅವ್ರು ಎಂಥರೇ ಆಗಿರಲಿ, ಅವ್ರು ಯಾರೇ ಆಗಿರಲಿ ಬಂದೇ ಬರುತ್ತೆ, ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಆಗೋದಾಗ್ಲಿ ಹೋಗೋದಾಗ್ಲಿ ಸುಮ್ಮನೆ ತಲೆ ಕೆಡಿಸ್ಕೊಂಬಂಗೆ ಸುಮ್ಮನೆ ಚೆನ್ನಾಗಿರೋದು ನೋಡು ಅಷ್ಟೇನೆ. ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡಪ್ಪ. ಭಾಗ್ಯ ಆಂಟಿ ಚೆನ್ನಾಗಿರ್ಬೇಕು ಅಂತಲೇ ನಾವು ಅವ್ರನ್ನ ಕರಿಯಕ್ಕೆ ಹೋಗಿದ್ದು. ಹಾಂ, ಕರೆದ್ರು ಬರ್ಲಿಲ್ವಲ್ಲ. ಅವನಾದ್ರ ಮಗ ಇವನಾದ್ರ ಮಗ ಅಲ್ಲ, ನಮ್ಮಯ್ಯಪ್ಪ ಏನು ಮಾಡಿದ್ದ ಅಂತದ್ದು? ಹಾಂ, ಏನೋ ನಾವು ಬಿಡು ಅಲ್ಲ ಇದಾರಲ್ಲ ಅಂತೇಳಿ ಸುಮ್ಮನೆ ಆಗಿದ್ವಿ. ಅವಾಗ ದುಡಿಸ್ಕೊಂಡಾರಲ್ಲ ಮತ್ತೆ. ಹಾಂ, ಇವಾಗ ಬಂದು ನಮಗೆ ದುಡ್ದಾಕ್ಲೇಳಿ ಮತ್ತೆ ಅವರು ಅವ್ರಿಗೆ ದುಡ್ದಾಕ್ತಾರಲ್ಲ ಇವಾಗ. ಅವ್ರ ಗಂಡ ಹೆಂಡತಿಗೆ ಈಗೆಲ್ಲ ಕೊಡ್ತಾರಲ್ಲ, 10-10 ಸಾವಿರ ರೂಪಾಯಿ ಸಂಬಳ ಬರುತ್ತಲ್ಲ, ಅದನ್ನೇನು ಮಾಡ್ತಾರೆ ಇವ್ರು? ಇವರಾದ್ರ ಮಗ ಅಲ್ವಾ, 5,000 ಕೊಡ್ಲಿ, ಅವ್ನಿಗೆ 5,000, ಇವರು ಇವಳು ಇವನ್ಗೆ 5,000. ಹಾಂ, ಅದು ಮಾತ್ರ ಆಗಕ್ಕಿಲ್ಲ. ನನಗೂ ಮಗ ಇದ್ದಾನೆ, ಹಾಂ ಬಿಡು, ಹೆಣ್ಮಕ್ಳು ಬರೇನೆ ಬರ್ತಾರೆ ಬಿಡು, ಏನೋ ಇದು ಮಾಡ್ತಾರೆ ಅಂತ ಅನ್ಕೋಬೋದಾಗಿತ್ತು. ನನಗೂ ಒಬ್ಬ ಮಗ ಇದ್ದಾನೆ, ಅವ್ರಿಗೆ ಹೆಂಗೆ ಮಗ ಇದ್ದಾನೋ ನನಗೂ ಒಬ್ಬ ಮಗ ಇದ್ದಾನೆ. ಹ್ಞೂ, ಅದಕ್ಕೆ ನಾನು ಹೇಳಿದ್ದಿಲ್ಲ ನೋಡಿಲಿ, ನೀನಂತೂ ಬಿಡಬೇಡ ಕಣಪ್ಪ, 5,000 ಇಸ್ಕೊಂತ ಹೇಳಿದ್ದೀನಿ. ಹ್ಞೂ, ಸಾವ್ಕಾರ್ತಕ್ಕೆ ಹೋಗ್ತೀವಿ ಬರಲಿ, 5,000 ನಮಗೆ ಕೊಡ್ಬೇಕು. ಅವನೇ ಒಬ್ಬನೇ ಮಗ, ಅವನೇ ತಿಮ್ಮನ ಒಬ್ಬನೇ ಉಟ್ಕೊಂಡಿರೋದು, ಇಬ್ಬರು ಇದ್ದಾರೆ. ಹ್ಞೂ, ಇಬ್ಬರು ಇದ್ದಾರೆ ಅಂದಮೇಲೆ ಇಬ್ಬರಿಗೂ ಸಿಗಲೇಬೇಕು. ಅದೇನಾಗುತ್ತಾ ಆಗಲಿ ನೋಡೇ ಬಿಡೋಣ. ಹ್ಞೂ ಬಿಡ ಮತ್ತ, ಹೋದ್ರು ಹೋಗ್ಲಿ ರೀತ, ಸುಮ್ಕಿರತ್ತ, ಯಾಕೆ ಟೆನ್ಷನ್ ತಗೊಂಡು ರೇಗಾಡ್ತೀಯಾ ಇವಾಗ? ನೀವು ನೋಡ್ಕೊಂಡಿಲ್ಲ ಅಂತ ಅವ್ರು ಹೇಳ್ತಾರೆ, ಅವ್ರೊಂದು ಹೇಳ್ತಾರೆ, ನೀವೊಂದು ಹೇಳ್ತೀರಿ. ಬಿಡ ಮತ್ತೆ ಪಾಪ, ಟೆನ್ಷನ್ ತಗೊಬೇಡ ಬಿಡು. ನಿನಗೆ ಪಾಪ ನೋಡೋಕ್ಕಾಗಲ್ಲ ಪಾಪ, ಯಾವುದಾದ್ರೂ ಒಂದು ನೋವು ನಿನಗೆ ಒಟ್ಟು ನೋವು ಅನ್ಭವಿಸಿದೀಯ ನೋಡ್ ಭಾಗ್ಯ ಆಂಟಿ, ನಮ್ಮಷ್ಟು ಕಷ್ಟ ಯಾರು ಅನುಭವಿಸಿಲ್ಲ. ಇವಾಗ ಆ ಮನೆಯಾಳ ಬಂಡೆ ಬಂದು ಇಲ್ಲಿ ಸೇರ್ಕೊಂಡ್ಲ ಅವಳು, ನಮ್ಮ ಶಿವಾನಿ ಅಂಬಳು, ಅವಳಿಗೆ ಹೇಳಿದ್ಕೆ ಅವಳಿಗೂ ನನ್ನ ಮೇಲೆ ಸಿಟ್ಟು ಬಂತು. ಹೋಗಮ್ಮ ಗಂಡಂತ ಕಾಪ್ರ ಮಾಡಮ್ಮ ಅಂತೇಳಿ ಒಳ್ಳೇದು ಹೇಳಿದ್ಕೆ ಅವಳಿಗೂ ಸಿಟ್ಟು ಬಂತು. ಹಾಂ, ಒಳ್ಳೇದು ಹೇಳಂಗಿದ್ರೆ ಹಂಗಾದ್ರೆ. ಹಾಂ, ಇವಳು ಇವಾಗ ಅಲ್ಲಿಗೆ ಹೋಗ್ತಾಳೆ, ಅಲ್ಲಿ ಹೋಗ್ತಾಳೆ, ಅವರೆಲ್ಲ ನನ್ನ ತಮ್ಮ ನಮ್ಮ ತಂಗಿ ಅಂತ ಅವ್ರು ನಂಬ್ತಾಳೆ. ಹಾಂ, ಈಗ ನಾ ಅಪ್ಪ ಅಮ್ಮ ಎಲ್ಲ ಅವರೇ ಹೆಂಡ್ತಿ. ಹಾಂ ಹಾಂ, ನಾ ಅವಳು ತಗೋಟಯ್ಯ ಅಂದ್ವಿ. ಹಾಂ, ಇವಳು ಯಾವಳ ಬಂದ್ಲು, ಇವಳು ತಗೋಟಯ್ಯ ಅಂದ್ವಿ. ಅಯ್ಯೋ, ನಾವು ಒಬ್ರು ತಗಲ್ಲ ಅಯ್ಯ ಅಂದಿರೋದು. ಹ್ಞೂ, ನಮ್ಮ ಜೀವನ ಹೇಳ್ಬಾರ್ದು, ನಮ್ಮಂಥ ಕಷ್ಟ ಯಾರು ಅನುಭವಿಸಲ್ಲ. ನಾವು ಹಂಗೆ ಹೆಂಗಿದ್ದವ್ರು. ಓ, ನಾವು ಎಲ್ಲ ಕಂಡು ಎಲ್ಲ ಬಿಟ್ಟು ಬಂದಿರಾರೇನಿ ಅಲ್ಲ ನೋಡು, ಇಂಥವ್ರಿಗೇನು ಬರಲ್ಲ. ಘನವಾಗಿ ಇವ್ರ ತಗೋ ದುಡ್ಡು ಕಾಸು ಇರುತ್ತೆ, ದೌಲತ್ ಮಾಡ್ತಾರೆ. ನಾನು ಒಬ್ಳೆ ಮಾಡಿದ್ನೆ ನಮಗೆ ಪರಮಾತ್ಮ ನನ್ನ ತಗೊಳ್ದು ಎಲ್ಲ ಕಿತ್ಕೊಂಡ ಮಂಜಾಳಾಗೋದ. ನಿನಗೆ ಕಣ್ಣಿಲ್ವೇನೋ ದೇವ್ರೇ, ಕಣ್ಣಿಲ್ವೇ ನಿನಗೆ? ಅಲ್ಲ, ನನ್ನ ತಗೊಳ್ಳು ದುಡ್ಡು ಕಾಸು ಎಲ್ಲ ಕಿತ್ಕೊಂಡಲ್ಲ, ಎಲ್ಲ ಹಾಳು ಮಾಡಿ ಬೆಂಕಿ ಇತ್ತಲ್ಲ ನನ್ನ ದುಡ್ಡೆಲ್ಲನ. ನಿನಗೆ ಕರುಣೆ ಇಲ್ಲ ಕಣೋ ದೇವ್ರೇ, ನಿನಗೆ ಕರುಣೆ ಇಲ್ಲ. ಬಿಡ ಮತ್ತ, ಹ್ಞೂ ಬಿಡು, ಹೋದ್ರು ಹೋಗ್ಲಿ, ಸುಮ್ಕಿರು. ಇವಾಗ ಯಾಕೆ ಸುಮ್ಮನೆ ಆತ ಬಿಡತ್ತ, ಹೋದ್ರು ಹೋಗ್ಲಿ, ಸುಮ್ಮನೆ ಆತ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರ ಮತ್ತ, ಸುಮ್ಕಿರು. ಹ್ಞೂ, ಬೇಜಾರು ಮಾಡ್ಕೊಂಡ್ರೆ ಬೇಜಾರಾಗುತ್ತೆ ಕಣಮ್ಮ, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಹ್ಞೂ, ಟೆನ್ಷನ್ ತಗೋಬೇಡ, ತಿನ್ನೇ ಮಾಡೋಕ್ಕಾಗುತ್ತೆ. ಹಣೆ ಬರ್ದಾಗ ಇದ್ದಂಗೆ ಆಗುತ್ತೆ, ಯಾರೇ ಆಗಲಿ ಹಣೆ ಬರ ಈಗ ಇದ್ದಂಗೆ ಆಗೋದು. ಹ್ಞೂ, ಸುಮ್ಕಿರತ್ತ ಬಿಡು. ಹ್ಞೂ, ತಲೆ ಕೆಡಿಸ್ಕೋಬೇಡ, ತಲೆ ಕೆಡಿಸ್ಕೋಬೇಡ ಅಂದ್ರೆ ಭಾಗ್ಯಂಟಿ ಹೊಟ್ಟೆ ಉರಿತೈತಿ ಇವತ್ತು ನನಗೆ. ಹ್ಞೂ, ಅದಕ್ಕೆ ಹೇಳ್ತಾ ಇದ್ದೀನಿ, ಅವ್ರು ಸತ್ತವ್ರೆ ಅಂದ್ರೆ ಹೋಗ್ಕೊಡು, ನಿಮ್ಮ ದೊಡ್ಡ ಮಗ ನೀನೇ ತಲೆ ಅವಿ ತೆಗಿಯಕ್ಕೆ ಹೋಗ್ಬೇಕು, ನೀನೇ ಎಲ್ಲ ಹೋಗೆಲ್ಲ ಶಾಸ್ತ್ರ ಮಾಡ್ಬೇಕು, ನೀನು ಹೋಗ್ಕೂಡ್ದು ಅಂತ ಹೇಳಿದ್ದೀನಿ. ಅವನ ಅಪ್ಪ ನಮ್ಮಮ್ಮ ಎಲ್ಲ ದುಡ್ದಿರೋದೆಲ್ಲ ಕೊಟ್ಟರೆ ಮಾತ್ರ ಹೋಗು ಅಂತ ಹೇಳ್ತೀನಿ ತಡಿ. ಇಂಥ ಮಾಡ್ಬೇಕು, ಮಾಡ್ದಾರಿ ಮಾಡಿ ತೋರಿಸ್ಬೇಕು ಬಗ್ಗೆಂಟಿ.
ಅದೇ ಮತ್ತೆ ನಾನು ಹೋಗಲ್ಲ, ನಾನೇ ದೊಡ್ಡ ಮಗ, ನಾನೇ ಎಲ್ಲ ಮಾಡಬೇಕು. ನಾನು ಹೋಗಲ್ಲ ಅವ್ರು ಸತ್ತಾಗ. ಫಸ್ಟ್ ನಮ್ಮ ಅಪ್ಪ ನಮ್ಮಮ್ಮ ದುಡ್ದಿರೋ ಅಂಥ ದುಡ್ಡು ನನಗೆ ಕೊಡು, ಅದ್ರಾಗ ಅರ್ಧ ಕೊಡು ಅಂತ ಕೇಳ್ತೀನಿ ಅಷ್ಟೇ. ಎಲ್ಲ ಅರ್ಧ ದುಡ್ಡು ಕೊಡು ನನಗೆ. ಅವ್ರು 7 ವರ್ಷದಿಂದ ದುಡ್ದವ್ರೆ, 10,000 ಸಂಬಳ ತಗೊಂಡವ್ರೆ, 5,000 ಅಂತ ನೀನು 5,000 ಇಕ್ಕೊಂಡ್ರೆ ನನಗೆ 5,000 ಅಂತ ಬರ್ಬೇಕಂದ್ರೆ ಈ ವರ್ಷಕ್ಕೆ ಇಷ್ಟ ಆಗುತ್ತೆ, ಈ ತಿಂಗ್ಳಿಗೆ ಈಸ್ ಆಗುತ್ತೆ ಅಂತ ನಾನು ಎಲ್ಲ ಲೆಕ್ಕ ಹಾಕಿ ಎಲ್ಲ ದುಡ್ಡು ಕೇಳ್ತೀನಿ, ಅವ್ರು ದುಡ್ಡು ಕೊಡಬೇಕು ಅಂತೀನಿ. ದೊಡ್ಡ ಮಗಿದ್ದಂಗೆ ನೀನು ಹೆಂಗೆ ಮಾಡ್ತೀಯಾ ಅಂತ ಕೇಳ್ತಾರೆ. ಅವ್ರು ಸತ್ರು ಹೋಗಲ್ಲ. ಅವ್ರು ಸತ್ರು ಹೋಗಲ್ಲ ಅವ್ರ ಮನೆ ಬಾಗ್ಲಿಗೆ. ಥೂ, ನನಗಂತೂ ಅಷ್ಟಿಷ್ಟು ಇಟ್ಟು ಬಂದಿಲ್ಲ ಬಾಗೆಕಾಯ. ಅಲ್ಲ ನೋಡಿ, ನಮ್ಗೆ ಇಷ್ಟು ಹೊಟ್ಟೆ ಉರಿಸ್ತಾರೆ ಇವರು ಅನ್ನಿಸ್ತೈತೆ. ಹೊಟ್ಟೆ ಉರಿಸ್ತಾರಲ್ಲ ನಮಗೆ, ಇವ್ರಿಗೇನು ಬಂದೈತಪ್ಪ ಇಂಥ ಹೊತ್ತು, ಹೊಟ್ಟೆ ಉರಿಸ್ತಾರೆ ನಮಗೆ ಅನಿಸುತ್ತೆ. ಅಲ್ಲ ಮನೆಯಾಳ ನನ್ನ ಮಕ್ಳು ಹಂಗೆ ನಮ್ಗೆ ಹಂಗೆ ಹೊಟ್ಟೆ ಉರಿಸ್ಬಾರ್ದು, ಹಾಳು ಮಾಡ್ತಾರೆ ನಮ್ಮನ್ನು. ಹಾಳು ಮಾಡ್ತಾರೆ, ಹಾಳು ಮಾಡ್ತಾರೆ. ಎಂಥ ಮನೆಯಾಳು ನನ್ನ ಮಕ್ಕಳು ಅಂತ ಹೇಳೋಣ ಇವ್ರಿಗೆ. ಮನೆಯಾಳ್ರು ನಮ್ಮ ಮನೆ ಹಾಳು ಮಾಡ್ತಾರೆ. ತಲೆ ಕೆಡಿಸಿ ಬಿಡು ಬಿಡ, ಮತ್ತೆ ಹಾಳಾಗಿ ಹೋದ್ರು ಹೋಗ್ಲತ್ತ. ನಾನು ಹೇಳಿಲ್ಲ ಯಾವ ಆಸ್ತಿ ತಗೊಂಡು ಏನು ಮಾಡ್ತೀಯಾ ಸುಮ್ಕಿರು ಅಂತ ಹೇಳಿ ಹೇಳಿದ್ದೀನಿ. ಆಸ್ತಿ ಬಗ್ಗೆ ನೀನು ಚಿಂತೆನೇ ಮಾಡಬೇಡ, ನೆಮ್ಮದಿ ಉಣ್ಕೊಂಡು ಶಾಂಕಿರೋದು ನೋಡು ಅಷ್ಟೇನೆ. ನಾನಪ್ಪ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಒಟ್ಟು ದುಡ್ಕೊಂಬೈತೀವಿ, ಅವತ್ತಿಂದ ಒಂದು ಜೀವನ ಹೆಂಗೆ ಮಾಡ್ತೀವತ್ತು, ಯಾಕೆ ತಲೆ ಕೆಡಿಸಬೇಡತ್ತ. ಹಾಳಾಗೋದ್ರು ಹೋಗ್ಲತ್ತ ನೀನು ಅಜ್ಜಿ. ಕೊಟ್ರದೇನಲ್ಲ ಅಂತ ನಮಗೆ. ಕೊಡ್ಲಾಳ ಅವ್ರಿಗೆ, ಕೊಡ್ಲಾಳ ನನ್ನ ಮಗ್ಗೆ. ಹುಟ್ಟು ಲೋಪರ್ ನನ್ನ ಮಗ ಕೊಡ್ಲಾಳ.
ನೋಡಿ, ನಾವು ಅಷ್ಟು ಪ್ರೀತಿಯಿಂದ ಕರೆದ್ರು ಬರ್ಲಿಲ್ವಲ್ಲ, ನಾವು ಯೋಟ ಆಸೆಯಿಂದ ಬಿಡು ಬರ್ತಾರೆ ನಮ್ಮ ಅತ್ತೆ ನಮ್ಮ ಮಾವ ಅಂತ ಹೇಳಿ ನಾವು ಕರೆದ್ವಲ್ಲ, ನಾವು ಕರ್ದಿರೋದಕ್ಕೆ ಬೆಲೆ ಕೊಟ್ರು ಅವರು ಅಂತ ಹೇಳಿ ನನಗೆ ಸಿಟ್ಟು. ಕರ್ದಿರೋದಕ್ಕೆ ಅವ್ರು ಬೆಲೆ ಕೊಡ್ಲಿಲ್ವಲ್ಲ ನಮಗೆ ಅಂಬೋದೇ ನನಗಿರೋದು. ನಿಜವಾಗ್ಲೂ ನನಗೆ ಅಷ್ಟೇ ಸಿಟ್ಟು ಬರಲ್ಲ ನೆನೆಸ್ಕೊಂಡ್ರೆ ನನಗೆ ಹಂಗೆ ಮೈಯೆಲ್ಲ ಉರ್ದು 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 ಹೋಗುತ್ತೆ. ಹೋಗು, ನನಗೆ ಸಾಕದಂಗೆ ಆಗ್ಬಿಟ್ಟೈತೆ. ಏನು ಮಾಡೋಣಪ್ಪ ಅನ್ನಿಸ್ಬಿಟ್ಟೈತೆ ನನಗೆ. ಅಲ್ಲ ನೋಡಿ, ನಮ್ಮಂಥ ಜನ ಹೆಂಗೆ ನೋಡ್ತಾರೆ, ಇದ್ದಾಗ ಹಂಗೇನೆ ಎಲ್ಲ ರೀತಾ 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 ಅಂತ ನಾಯಿ ಸುತ್ತಾರ್ದಂಗೆ ಸುತ್ತಾರೆ ಅವನ ಹಿಂದೆ. ಈಗ ಯಾರು ಮಸ್ತ್ ನೋಡಲ್ಲ, ದುಡ್ಡು ಕಾಸು ಇದ್ರೇನೆ ಎಲ್ಲ ನನ್ನ ಮಕ್ಕಳು. ಯಾರೇ ಆಗಲಿ ದುಡ್ಡು ಕಾಸು ಐತೆ ಅಂದ್ರೇನೆ ಬರೋದಲ್ಲ ಸುತ್ತಾರ್ಕೊಂಡು. ಇಲ್ಲ ಒಂದಿಷ್ಟು ಸೀಪ್ರಿದ್ರೇನೆ ತಾನೇ ಎಲ್ಲರೂ ಬರೋದು, ಸೀಪ್ರಿಲ್ಲ ಅಂತಂದ್ರೆ ಬರೋಲ್ಲ. ಒಂದಿಷ್ಟು ಸೀಪ್ರ ಇಲ್ಲ ಒಂದು ತೊಟ್ಟು ಉದುರ್ಸಮ್ಮ, ಸೀಮೆ ಆಗಲಿ ಗದ್ದಾಗಲಿ ಎಲ್ಲ ಮುದ್ರಿ ಕೆಂಪ್ತ. ಸೀಪ್ರ ಇಲ್ಲ ಅಂತಂದ್ರೆ ಅವನು ಬರಲ್ಲ. ಎಟ್ ಸೀಮೆನೂ ಬರಲ್ಲ ಅಂತಾರಲ್ಲ, ಹಾಗಾಗಿ ಮನುಷ್ಯರ ಜೀವನನೂ ಅಷ್ಟೇ, ಒಂದಿಟ್ಟು ಇದ್ರೇನೆ ಎಲ್ಲಾರ. ಒಂದಿಟ್ಟು ಇದ್ರೇನೆ ಜನನೂ ಮುತ್ಕೆ ಮತ್ತೆ ಬಂದಿಲ್ಲ ಅಂದರೆ ಯಾವನ ಯಾವಳು ಬರಲ್ಲ. ನನಗೆ ಅಷ್ಟೇ ಸಿಟ್ಟು ಗೊತ್ತಿಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಭಾಳ ಸಿಟ್ಟು ಬತ್ತೈತೆ. ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಮಾತಾಡಬಾರ್ದು ಅಂಬೋದೊಂದು ಇದಕ್ಕೋಸ್ಕರ ಸುಮ್ಮನೆ ಇದ್ದೀನಿ. ಮಾತಾಡಿದ್ರೆ ಎಲ್ಲೆಲ್ಗ ಹೋಗುತ್ತೆ ಎಂಬುದಕ್ಕೋಸ್ಕರ ಸುಮ್ಮನಿದ್ದೀನಿ ಅಷ್ಟೇ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.